Hello hi guys, good morning. ಬೆಳಗ್ಗೆನೇ ಎದ್ದು ನಾನು ರೆಡಿ ಆಗಿಬಿಟ್ಟು ನಾನು, ನಮ್ಮಮ್ಮ, ನಮ್ಮಕ್ಕ, ನಮ್ಮ ಆಂಟಿ ಎಲ್ಲ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ನನಗೆ ಕೆಲಸಕ್ಕೆ ರಜೆ ಇತ್ತು, ಎರಡು ದಿನ ರಜೆ ಮಾಡಿದ್ದೆ. ಅತ್ತೆ ಮನೆ ಹಬ್ಬ ಇದ್ರಿಂದ ಊರಿಗೆ ಹೋಗ್ತಾ ಇದ್ವಿ. ನಾನು ತುಂಬ ದಿನ ಆಗಿತ್ತು ವ್ಲಾಗ್ ಮಾಡ್ದೇ, ಫೈನಲಿ ಇವತ್ತು ವ್ಲಾಗ್ ಮಾಡೋಣ ಅಂತ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಹಾಗೆ ನಾವೆಲ್ಲ ಹೊರಟ್ವಿ ಅತ್ತೆ ಮನೆಗೆ. ಹಂಗೆ ಹಂಗೆ ಎಂದು ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡು ಸ್ವಲ್ಪ ಆ ಕಡೆ ಆಚೆ ಈಚೆ ಎಲ್ಲ ಪಾನಿಪುರಿ ತಿನ್ನೋಣ ಅಂತ ನೋಡಿದ್ವಿ, ಏನಾದರೂ ಎಲ್ಲೂ ಸಿಗಲಿಲ್ಲ. ಹಾಗೆ ನಮ್ಮ ಅಣ್ಣನೂ ಬಂದ ಕರ್ಕೊಂಡು ಹೋಗೋಕ್ಕೆ ಮನೆಗೆ ಆಟೋದಲ್ಲಿ. ಹಾಗೆ ಆಟೋ ಹತ್ಕೊಂಡು ನಾವು ಊರಿಗೆ ಹೋಗಿ ತುಂಬ ದಿನ ಆದಮೇಲೆ ಬರ್ತಾಯಿರೋದು. ವರ್ಷಕ್ಕೆ ಒಂದು ಸಲ ಅಷ್ಟೇ ನಮ್ಮ ಅತ್ತೆ ಮನೆಗೆ ಬರೋದು, ಯಾಕಂದರೆ ಅವ್ರು ಕುಶಾಲನಗರದಲ್ಲೇ ಜಾಸ್ತಿ ಇರ್ತಾರೆ ಅಲ್ಲಿಗಿಂತ. ಹಾಗೆ ಮನೆಗೆ ಹೋಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ನಮ್ಮ ಆಂಟಿಗೂ ಖುಷಿ ಆಯಿತು, ಯಾರೂ ಇರಲಿಲ್ಲ ಯಾರೂ ಇರಲಿಲ್ಲ ಅಂತ ಬೇಜಾರಾಯ್ತಿತ್ತು. ಮನೆ ಇನ್ನೂ ಫಿನಿಶ್ ಆಗಿಲ್ಲ, ಹಬ್ಬ ಮಾಡಬೇಕಂತ ಹಾಗೆ ಅಲ್ಲಿ ಹಬ್ಬ ಮಾಡ್ತೀವಿ ಒಂದಿನ. ನೋಡಿ ಮನೆ ಫುಲ್ ಎಲ್ಲ ರಂಗೋಲಿ ಬಿಟ್ಟಿಟ್ಟಿದ್ದಾರೆ. ಹಾಗೆ ನಮ್ಮ ಆಂಟಿ ಅಡುಗೆ ಮಾಡ್ತಾಯಿದ್ರು. ಅಡುಗೆ ನೋಡ್ಕೊಂಡು ನಮಗೂ ಸುಸ್ತಾಗಿತ್ತು ಬಂದಿದ್ದರಿಂದ, ಮಲ್ಕೊಳ್ಳೋಣ ಸ್ವಲ್ಪ ಹೊತ್ತು ಅಂತ ಹಾಗೆ ಮಲ್ಕೊಂಡ್ವಿ ಎಲ್ಲರೂ. ಹಾಗೆ ನಮ್ಮ ಆಂಟಿ ಅಡುಗೆ ಮಾಡ್ತಿದ್ರಲ್ಲ, ಮಾತಾಡ್ಕೊಂಡು ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಸಂಜೆ ಆಯ್ತಿದ್ದಂಗೆ ನಮ್ಮ ಅಕ್ಕ ಫ್ಯಾಮಿಲಿ ಎಲ್ಲ ಬಂದರು, ಖುಷಿ ಆಯ್ತು. ಅವಾಗ ಇನ್ನೂ ಮನೆ ತುಂಬ ಜನ ಆದರು. ಹಾಗೆ ಅವ್ರನ್ನ ಸ್ವಲ್ಪ ಹೊತ್ತು ಮಾತಾಡ್ಸ್ಕೊಂಡು, ನೀನು ಸ್ವಲ್ಪ ಚಿಕನ್ ಇತ್ತ ನಾನು ಫ್ರೈ ಮಾಡ್ತೀನಿ ಅಂತ ಫ್ರೈ ಮಾಡಿದೆ, ಕುಕ್ ಮಾಡಿದೆ, ಸೂಪರ್ ಟೇಸ್ಟ್ ಬಂದಿತ್ತು. ಎಲ್ಲ ರೆಡಿ ಮಾಡಿ ಪೂಜೆಗೆ ಎಲ್ಲ ಫೈನಲಿ ಮುಗೀತು. ಪೂಜೆ ಎಲ್ಲ ಮಾಡಿ ಎಲ್ಲರೂ ಊಟ ಕುತ್ಕೊಂಡ್ರು. ನಾನು ಊಟ ಮಾಡಿ ಎಲ್ಲರಿಗೂ ತಿಂದ್ಬಿಟ್ಟು ಮಲ್ಕೊಂಡೆ. ಇನ್ನು ವೀಡಿಯೋ ಗಿಡಿಯೋ ಏನೂ ಮಾಡೋಕ್ಕಾಗಿಲ್ಲ. ಬೆಳಗ್ಗೆನೇ ಎದ್ದೆ, ಇದೇ ಊರಿಗೆ ನಾನು ಬಂದಿದ್ದು. ಸಂಜೆ ಎಲ್ಲೂ ಹೊರಗಡೆ ಹೋಗಿರಲಿಲ್ಲ. ಹಾಗೆ ಆಂಟಿ ಇನ್ನೊಂದು ಆಂಟಿ ಮನೆಗೆ ಹೋಗಿ ಕಾಫಿ ಕುಡ್ಕೊಂಡು ಅಲ್ಲಿಂದ ಅಂಗಡಿಗೆ ಹೋದ್ವಿ. ಇಲ್ಲಿ ಬ್ರಷ್ ಕೇಳ್ಕೊಂಡು ಬ್ರಷ್ ಸಿಗಲೇ ಇಲ್ಲ. ಹಾಗೆ ಹಂಗೆ ಮುಖ ತೊಳ್ಕೊಂಡು ಹಾಗೆ ಕೈಯಲ್ಲೇ ಬ್ರಷ್ ಮಾಡಿಕೊಂಡು ಇವಳಿಗೆ ತಿಂಡಿ ತಿನ್ನಿಸ್ಕೊಂಡು ಈ ಪಾಪು ಜೊತೆ ಸ್ವಲ್ಪ ಆಟ ಆಡಿಕೊಂಡು ನಾವು ಅಲ್ಲಿಂದ ಎಲ್ಲರಿಗೂ ಬಾಯ್ ಹೇಳ್ತಿ ಹೊರಟ್ವಿ ನಮ್ಮ ಮನೆ ಕಡೆ. ಹಾಗೆ ಎಲ್ಲರಿಗೂ ಬಾಯ್ ಹೇಳ್ಬಿಟ್ಟು ಇನ್ನು ನೆಕ್ಸ್ಟ್ ವರ್ಷ ಬರೋದು ಅಂತ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.